Hi friends, welcome to my channel. ಇದನ್ನು ನಾವು ಎಗ್ ಫ್ರೈಡ್ ರೈಸ್ ಮಾಡೋಣ. ಅದಕ್ಕೆ ಬೇಕಾದಂಥ ಪದಾರ್ಥಗಳು ಈಗ ಎಲೆಕೋಸು ಮತ್ತು ಬೀನ್ಸು, ಕ್ಯಾರೆಟು ಮತ್ತು ದಪ್ಪ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ. ನೋಡಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಟೊಮೆಟೊ ಒಂದು ನಾಲ್ಕು ಗ್ರೀನ್ ಚಿಲ್ಲಿ, ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿದ್ದೀನಿ. ಇನ್ನೊಂದು ಸಲ ನೋಡ್ಕೊಳ್ಳಿ, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಎಲೆಕೋಸು ಮತ್ತು ಬೀನ್ಸು. ಇವಾಗ ನಾನು ರುಬ್ಬಕ್ಕೆ ಬೇಕಾದಂಥ ಪದಾರ್ಥಗಳು ತೋರಿಸ್ತೀನಿ. ಈಗ ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಟೊಮೆಟೊ ಸಾಸ್ ಮಾಡ್ಕೋಬೇಕಲ್ಲ, ಹಾಗಾಗಿ ನಾವು ಮನೇಲೇ ರೆಡಿ ಮಾಡ್ಕೊಳ್ಳೋದು. ಚಿಲ್ಲಿ ಸಾಸು ಮತ್ತು ಟೊಮೆಟೊ ಸಾಸನ್ನು ಹೊರಗಡೆ ತರಿಸಿಲ್ಲ, ನಾನು ಮನೇಲೇ ಮಾಡ್ತಾಯಿದ್ದೀನಿ. ಹಾಗಾಗಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಸ್ಟವ್ ಮೇಲೆ ಪಾತ್ರೆ ಇಟ್ಟು ಬಾಣಲಿ ಇಟ್ಟು ಅದಕ್ಕೆ ಆಯಿಲ್ ಹಾಕಿದ್ದೀನಿ. ಸ್ವಲ್ಪ ಕಾಯಿಲಿ ಅದು. ಫಸ್ಟು ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಏಕೆಂದರೆ ಕರಿಬೇವು ಸೊಪ್ಪು ಕಣ್ಣಿಗೆ ಕೂದಲಿಗೆಲ್ಲ ತುಂಬ ಒಳ್ಳೆಯದು ಮತ್ತು ಕೊಲೆಸ್ಟ್ರಾಲ್ಗೆ ಒಳ್ಳೆಯದು. ಇವಾಗ ಕಟ್ ಮಾಡಿ ಇಟ್ಟಿರೋ ಈರುಳ್ಳಿ ಕೂಡ ಈರುಳ್ಳಿನೂ ಸೇರಿಸ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಫ್ರೈ ಮಾಡೋಣ. ನೋಡಿ, ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಇದೇ ರೀತಿ ನನ್ನ ಎಲ್ಲ ವೀಡಿಯೋಗಳನ್ನು ತಮಗೆ ಅಪ್ಲೋಡ್ ಮಾಡಬೇಕಂದ್ರೆ ತಾವುಗಳು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ನನ್ನ ಎಲ್ಲ ವೀಡಿಯೋಗಳನ್ನು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಹಾಕಿ ಫ್ರೈ ಮಾಡೋಣ. ಫಸ್ಟೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಬಾರ್ದು, ಏಕೆಂದರೆ ಎಣ್ಣೆಗೆ ಹಾಕಿದ ತಕ್ಷಣ ಅದು ತಳ ಹಿಡಿಯುತ್ತೆ. ಹಾಗಾಗಿ ಫಸ್ಟು ಈರುಳ್ಳಿ ಎಲ್ಲ ಹಾಕಿ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಅದು ತಳ ಹಿಡಿಯಲ್ಲ.
ಈಗ ಜಾಸ್ತಿ ಈರುಳ್ಳಿನೂ ಫ್ರೈ ಆಗೋದು ಬೇಡ, ಯಾಕೆಂದರೆ ತರಕಾರಿಗಳೆಲ್ಲ ಅದರಲ್ಲೇ ಫ್ರೈ ಆಗಬೇಕಲ್ಲ. ಹಾಗಾಗಿ ಈಗ ಕಟ್ ಮಾಡಿ ಇಟ್ಟಿರೋ ಎಲೆಕೋಸು ಕೂಡ, ಕ್ಯಾಬೇಜು ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಜೊತೆಗೆ ದಪ್ಪ ಮೆಣಸಿನ್ಕಾಯಿ, ಕ್ಯಾರೆಟು, ಸ್ವಲ್ಪ ಬೀನ್ಸು ಎಲ್ಲನೂ ಕೂಡ ಸೇರಿಸ್ಕೊಳ್ಳೋಣ. ಎಲ್ಲನೂ ಜಾಸ್ತಿ ಸ್ಮ್ಯಾಶ್ ಮಾಡಬೇಡಿ, ಎಲ್ಲನೂ ಸ್ವಲ್ಪ ಈಗ ಎಲ್ಲ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ಎಲ್ಲನೂ ಬಾಡಿಸ್ಕೋಬೇಕು. ಎಲ್ಲ ಸ್ವಲ್ಪ ಲೈಟಾಗಿ ಕ್ರಿಸ್ಪಿಯಾಗಿ ಸಿಗಬೇಕಲ್ಲ, ಹಾಗಾಗಿ ನಾವು ಫ್ರೈಡ್ ರೈಸ್ ತಿನ್ನಬೇಕಾದ್ರೆ ಊಟದ ಮಧ್ಯೆ ತಿಂಡಿ ತಿನ್ನುವಾಗ ಮಧ್ಯ ಮಧ್ಯದಲ್ಲಿ ಅದು ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ. ಹಾಗಾಗಿ ಅತಿ ಸ್ಮ್ಯಾಶ್ ಏನು ಮಾಡೋದು ಬೇಡ, ಬೇಯಿಸೋದು ಬೇಡ. ನೋಡಿ, ಇವಾಗ ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ, ಬಾಡಿಸ್ಕೊಳ್ಳೋಣ. ತಿರುಗ್ತಾ ಇದ್ದೀನಿ, ಫ್ರೈ ಆಗಲಿ. ಫ್ರೆಂಡ್ಸ್, ಇದೆಲ್ಲ ವೆಜಿಟೇಬಲ್ಗಳು ಕೂಡ ನಾವು ಒಟ್ಟಿಗೆ ಸೇರಿಸಿ ಮಾಡೋದ್ರಿಂದ ಒಳ್ಳೆ ಹೆಲ್ತಿ ಫುಡ್ ಇದು. ಮಕ್ಳಿಗೂ ಕೂಡ ತರಕಾರಿ ತಿನ್ನಲ್ವಲ್ಲ, ಹಾಗಾಗಿ ಈ ರೂಪದಲ್ಲಿ ನಾವು ತಿನ್ನಿಸ್ಬೋದು. ಇವಾಗ ನಾನು ಗ್ರೀನ್ ಚಿಲ್ಲಿ ಮತ್ತು ಟೊಮೆಟೊ ಎರಡನ್ನೂ ಕೂಡ ಸೇರಿಸ್ಕೊಂಡಿದ್ನಲ್ಲ, ಈಗ ಹೊರ್ಗಡೆಯಿಂದ ನಾನು ಅದಕ್ಕೆ ಏನು ಎಕ್ಸ್ಟ್ರಾ ಏನು ಹಾಕಿಲ್ಲ, ತಂದು ಮಸಾಲೆಗಳ ಮನೇಲೇ ಮಾಡಿದ್ನಿ ರೆಡಿನ. ಟೊಮೆಟೊ ಸಾಸು ಮತ್ತು ಜ ಚಿಲ್ಲಿ ಸಾಸು ಸಪ್ರೇಟ್ ಮಾಡಬೇಕಾಗಿತ್ತು, ಬಟ್ ನಾವೇನು ಜಾಸ್ತಿ ಮಾಡಲ್ವಲ್ಲ, ಅದಕ್ಕೆ ಎರಡು ಮೇ ಒಟ್ಟಿಗೆ ಹಾಕಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೆ. ಈಗ ನೋಡಿ, ಎಲ್ಲನೂ ಹಾಕಿ ಫ್ರೈ ಮಾಡೋಣ. ಇವಾಗ ಸ್ವಲ್ಪ ಟೊಮೊಟೊ ಸಾಸು ಮನೇಲೇ ಇತ್ತು, ಅದನ್ನು ಕೂಡ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ರುಬ್ಬಿದ್ದು ಸ್ವಲ್ಪ ನಾನು ಕಡಿಮೆ ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ಜಾಸ್ತಿ ಸಾಲಲ್ಲ, ಹಾಗಾಗಿ ಮನೇಲೇ ಇದ್ದದನ್ನು ಕೂಡ ನಾನು ಸ್ವಲ್ಪ ಸೇರಿಸಿದ್ದೀನಿ, ಆ್ಯಡ್ ಮಾಡಿದ್ದೀನಿ. ಹೊರಗಡೆ ಎಲ್ಲೋ ಟೇಸ್ಟ್ ಪೌಡ್ರು, ಅಜಿನಮೋಟೊ ಹಾಕ್ತಾರೆ, ಅಲ್ಲೆಲ್ಲ ಹೋಟೆಲ್ಗೆಲ್ಲ ಹೋಗಿ ತಿನ್ನಿಸೋ ಬದಲು ಈ ಥರ ಮನೇಲೇ ಮಾಡ್ಕೊ ತಿನ್ಬೋದು ಫ್ರೆಂಡ್ಸ್. ಸ್ವಲ್ಪ ಗರಂ ಮಸಾಲೆನೂ ಕೂಡ ಅದಕ್ಕೆ ಸೇರಿಸ್ಕೊಳ್ಳೋಣ ಟೇಸ್ಟ್ಗೋಸ್ಕರ. ನಿಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ನೀವು ನೋಡ್ಕೊಂಡು ಮಾಡಿ ಮೆಜರ್ಮೆಂಟ್ಗೆ. ನನ್ನ ನನಗೆ ಬೇಕಾದಷ್ಟು, ನನಗೆ ನಾ ನಾಲ್ಕೈದು ಜನಕ್ಕೆ ಬೇಕು ಅಂತ ನಾನು ಇಷ್ಟು ಮಾಡಿದ್ದೀನಿ. ನೀವು ಸ್ವಲ್ಪನೇ ಮಾಡ್ಕೊಳ್ಳಿ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದು ನೋಡಿಕೊಂಡು. ಇವಾಗ ಎಲ್ಲನೂ ಕೂಡ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ, ಮಿಕ್ಸ್ ಮಾಡಿ ಎಲ್ಲನೂ ಬಾಡಿಸ್ಕೊಳ್ಳೋಣ.
ಈಗ ಸ್ವಲ್ಪ ಸಾಲ್ಟು ಸೇರಿಸ್ತಾ ಇದ್ದೀನಿ. ಒಂದು ಕಡೆ ಎಲ್ಲ ಮಿಕ್ಸ್ ಮಾಡೋಣ. ನೋಡಿ, ಆಲ್ರೆಡಿ ಸ್ವಲ್ಪ ಆಗಿದೆ. ಇವಾಗ ಸ್ವಲ್ಪ ಪೆಪ್ಪರ್ ಪೌಡ್ರು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಖಾರ ಬೇಕಲ್ಲ, ಹಾಗಾಗಿ. ಇದಕ್ಕೆ ಈಗ ನಾನು ಎಗ್ನ ಬೀಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಆ ಮೊಟ್ಟೆಗಳನ್ನ ಅದಕ್ಕೆ ನೋಡಿ ಎಲ್ಲನೂ ಬೀಟ್ ಮಾಡಿ ಇಟ್ಟಿದ್ದೀನಿ ಹೊಡ್ಕೊಂಡು, ಅದನ್ನು ಕೂಡ ಈಗ ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಬೀಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಎಲ್ಲ ಬೀಟ್ ಮಾಡ್ಕೊತಾ ಇದ್ದೀನಿ. ಈಗ ಎಗ್ನ ಮಿಕ್ಸ್ ಮಾಡ್ಕೊಂಡು ಎಲ್ಲನೂ ಒಂದು ಕಡೆಯಿಂದ ಈಗ ಅದನ್ನು ನೋಡಿ ಇವಾಗ ನೋಡಿ ಇವಾಗ ಬೀಟ್ ಮಾಡ್ಕೊತಾ ಇದ್ದೀನಿ. ಬೀಟ್ ಮಾಡ್ಕೊಂಡ್ರೆ ಎಲ್ಲ ಎಲ್ಲೋ ಮತ್ತು ವೈಟ್ ಎಲ್ಲ ಸರಿಯಾಗಿ ಎಲ್ಲ ಒಂದು ಮಿಕ್ಸ್ ಆಗುತ್ತೆ. ಅದಕ್ಕೆ ಇದನ್ನು ಸ್ವಲ್ಪ ಗ್ರೈಂಡ್ ಥರ ಮಾಡ್ಕೊತಾ ಇದ್ದೀನಿ. ಇವಾಗ ಎಲ್ಲನೂ ಇದು ಅದರೊಳಗಡೆ ಸೇರಿಸ್ಕೊಳ್ಳೋಣ. ಈಗ ತ ವೆಜಿಟೇಬಲ್ಸ್ ಎಲ್ಲ ಫ್ರೈ ಆಗಿದೆಲ್ಲ ಅಲ್ಲಿ ನೋಡಿ, ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಿರ್ಸ್ಕೊಳ್ಳೋಣ ಎಲ್ಲ ಸುತ್ತವ. ಇವಾಗ ನೋಡಿ, ಇವಾಗ ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಆಲ್ರೆಡಿ ಸ್ವಲ್ಪ ಸ್ಮೆಲ್ ಬರ್ತಾಯಿದೆ ಚೆನ್ನಾಗಿ. ನೋಡಿ, ಇವಾಗ ಎಲ್ಲ ಆಯಿತು. ಇವಾಗ ಸ್ವಲ್ಪ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಆಹಾ, ನೋಡ್ತಾಯಿದ್ರೆ ಹಾಗೆ ತಿನ್ನಬೇಕು ಅನಿಸ್ತಿದೆ ಫ್ರೆಂಡ್ಸ್. ನೋಡಿ, ಇವಾಗ ನೋಡೋಕ್ಕೆ ಒಂಥರ ಕಲರ್ಫುಲ್ ಆಗಿದೆ.
ಈಗೆಲ್ಲನೂ ಮಿಕ್ಸ್ ಮಾಡೋಣ. ಮಕ್ಕಳಿಗೆ ತಕ್ಷಣಕ್ಕೆ ಬೇಕು ಅಂದಾಗ ಈ ಥರ ಅರ್ಜೆಂಟಾಗಿ ಮಾಡಿಕೊಡ್ಬೋದು, ಬೇಗ ಆಗುತ್ತೆ. ಒಂದೊಳ್ಳೆ ಡಿಶ್ಶು. ತಾವುಗಳು ಹೀಗೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ friends. Thank you friends, thank you very much friends.